Participating this program here. ನನ್ನ ಹತ್ರ ಆ್ಯಕ್ಚುಲಿ ನನಗೆ ಕ್ವಶನ್ ಕೇಳಿದರೆ ಆನ್ಸರ್ ಕೊಡ್ಬೋದು. ನನಗೆ ಆ್ಯಕ್ಚುಲಿ ಎಕ್ಸ್ಪ್ಲೈನ್ ಮಾಡಿ ಸಿನಿಮಾ ಯಾ ಸಿನಿಮಾ ಎಕ್ಸ್ಪ್ಲೈನ್ ಯಾ ಈ ಸಿನಿಮಾ ಇದು ಎಂತ ಲೋಕವಯ್ಯ ಆ್ಯಕ್ಚುಲಿ ಒಂದು sixteen days or maximum twenty ಡೇಸಲ್ಲಿ ಶೂಟ್ ಆಗಿರೋದು ಒಂದು ಸಿನಿಮಾ ಇದು. ಇದು ಮ್ಯಾಂಗ್ಳೂರ್ ಮತ್ತು ಕರ್ನಾಟಕ, ಸಾರಿ, ಕಾಸರಗೋಡು ಬಾರ್ಡರ್ ಅಂತ ಹೇಳ್ತೀರಲ್ಲ, ಆ ಅದೇ ಆ ಥರ ಲ್ಯಾಂಡ್ಸ್ಕೇಪಲ್ಲಿ ಶೂಟ್ ಆಗಿರೋದು ಸಿನಿಮಾ ಇದು. ಯಾ ಆ್ಯಂಡ್ ಇದರಲ್ಲಿ ಒಂದು ಟ್ವೆಂಟಿ ಫೈವ್ ಆರ್ಟಿಸ್ಟ್ಗಳು ಎಲ್ಲರೂ ನ್ಯೂ ಕಮರ್ಸ್ ಅಂತ ಹೇಳ್ಬೋದು. ಆ ಟೈಮಲ್ಲಿ ಸ್ವಲ್ಪ ಶೂಟ್ ಮಾಡಿದ ಮಾಡುವಾಗ ಎಲ್ಲ ನ್ಯೂ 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 ಫೇಸಸ್ ಅದರಲ್ಲಿ. ಈ ಟ್ವೆಂಟಿ ಫೈವ್ ಪೀಪಲು ಹ್ಯಾಂಡಲ್ ಮಾಡಿದ ಹೇಗೆ ಅಂದರೆ, ನಾವು ವರ್ಕ್ಶಾಪ್ ಮಾಡಿ, ತ್ರೀ ಮಂತ್ ವರ್ಕ್ಶಾಪ್ ಮಾಡಿ, ಅವರ ಕ್ಯಾರೆಕ್ಟರ್ ಆಗಿ ಮೋಲ್ಡ್ ಮಾಡಿ ಮೇಲೆ ನಾವು ಮಾಡಿರೋದು ಈ cinema. May be that reason ಅದು ಸಿಕ್ಸ್ಟೀನ್ ಡೇಸಲ್ಲಿ ಕಂಪ್ಲೀಟ್ ಮಾಡಲಿಕ್ಕೆ ಆಗ ಆಗಿರ್ಬೋದು.
ಯಾವ ಜಾನರ್ ಸಿನಿಮಾ ಸರ್? ಯಾವ ಥರ ಸಿನಿಮಾ?
ಸರ್, ಅದೇ ಈ ಜಾನರ್ ಅನ್ನು ಕೇಳಿದ್ರೆ, ಸಡನ್ಲಿ ಕೇಳಿದ್ರೆ, ಟೀಸರ್ ನೋಡುವಾಗ ಇದು ಟಾರ್ಗೆಟೆಡ್ ಆಗಿ ಒಂದು ಜಾನರ್ ಅಲ್ಲ. ಮೀನ್ಸ್ ಇದರಲ್ಲಿ ಇವರು ಹೇಳಿದಾಗೆ ರಾಮ್ ಕಾಮ್ ಇರ್ಬೋದು, ಬೇರೆ ಇಶ್ಯೂಸ್ ಅಲ್ಲಿ ಇರ್ಬೋದು. Because ನನ್ನ ಒಂದು ಜಾನರ್ ಇದೆ ಡ್ರಾಮಡಿ ಹೇಳಿ, ಡ್ರಾಮಾ ಪ್ಲಸ್ ಕಾಮಿಡಿ ಅಂತ ಹೇಳಿ. ಬಟ್ ಕಾಮಿಡಿ we can't, ನಮಗೆ ಸಡನ್ಲಿ ನಮಗೆ ಸ್ಟ್ರಾಂಗ್ ಕಾಮಿಡೀಸ್ ಅಲ್ಲ, ವೆರಿ ಡೀಪ್ ಆದ ಕಾಮಿಡೀಸ್ ಅಲ್ಲ, ಲೈಟ್ ವರ್ಷನ್ ಹೋಗ್ತದೆ comedies, because that situational comedies ಅಂತ ಹೇಳ್ತೀರಲ್ಲ, ಆ ಥರ ಜಾನರ್ ಇತ್ತು.
ಏನು ಏನು ಹೇಳಕ್ಕೆ ಹೊರಟಿದ್ದೀರಾ ಸಿನಿಮಾ?
ಯಾವ್ದು ಸಾರಿ?
ಈ ಸ್ಟೋರಿ ಏನು ಹೇಳುತ್ತೆ ಅಂತ ಆಡಿಯನ್ಸ್ಗೆ?
ಹಾಂ, ಸ್ಟೋರಿ ಸ್ಟೋರಿ ಇದೆ. ಈಗ ಈ ಸಿನಿಮಾದಲ್ಲಿ ಒನ್ ಸಿಂಗಲ್ ಲೇಯರ್ ಅಲ್ಲ, because ಇದು ಮಲ್ಟಿಪಲ್ ಲೇಯರ್ ಇರುತ್ತ ಇದ್ದ ಸ್ಟೋರಿ ಇದು. ಓಕೆ, ಸಿಂಗಲ್ ಟೈಮ್ ಲೈನ್ ಇರ್ಬೋದು, two day story, Sunday and Monday, but single time line, but the story means characters and layers are different. So ಇದರಲ್ಲಿ ಸಿಂಗಲ್ ಸ್ಟೋರಿ ಕೇಳಿದ್ರೆ ನನಗೆ ಸಡನ್ಲಿ ಅದು ಈ ಥರ ಸ್ಟೋರಿಯನ್ನು ಹೇಳಲಿಕ್ಕಾಗಲ್ಲ. But there is some hidden elements and some interesting elements in this movie. ಅದು ಮೂವಿ ನೋಡಿದ ಮೇಲೆ ಮಾತ್ರ ನಮಗೆ ರಿವೀಲ್ ಮಾಡಬಹುದು that way.
Okay, ಯಾವ್ಯಾವ ಲ್ಯಾಂಗ್ವೇಜಲ್ಲಿ ಬಿಡ್ತಾ ಇದ್ದೀರಾ ಸಿನಿಮಾ?
ಸಾರಿ?
ಮಲಯಾಳಂ, ಕನ್ನಡ ಆ ಥರ ಮಾಡ್ತಾಯಿದ್ದೀರಾ, ಬರೀ ಕನ್ನಡ ಮಾಡ್ತಾಯಿದ್ದೀರಾ?
ಇಲ್ಲ, ಮಲಯಾಳಂ ಇದು. ಆ್ಯಕ್ಚುಲಿ ರೈಟ್ ಮಾಡಿರೋದು ಮಲಯಾಳಮಲ್ಲಿ. Screen play screen play write ಮಾಡಿದ ಮಲಯಾಳಮಲ್ಲಿ. ಮಲಯಾಳಂ ಸಿನಿಮಾ ಟ್ರೈ ಮಾಡಿದ್ದಾನೆ ಆ್ಯಕ್ಚುಲಿ ಸ್ವಲ್ಪ ಒನ್ ಇಯರ್ ಟೈಮಲ್ಲಿ, ಬಟ್ ಅದು ವರ್ಕ್ ಆಗಿಲ್ಲ. So I started screenplay in translated into Kannada ಹಾಗೆ.
ಈ ಈ ರಿಲೀಸ್ ಕನ್ನಡ ಮಾತ್ರ ಮಾಡ್ತಾಯಿದ್ದೀರಾ?
ಹಾಂ, ಈಗ ಕನ್ನಡ ಮಾತ್ರ. ಯಾ.
ಓಕೆ, ಅದೇ ಶೂಟಿಂಗ್ ಲೊಕೇಶನ್ಸ್ ಎಲ್ಲ?
ಮಂಗಳೂರು, ಮಂಗಳೂರೇ.
ಓಕೆ.
ಹಾಂ, ಎಲ್ಲ ಮಂಗಳೂರು.
ಎಲ್ಲ ಕ್ಯಾರೆಕ್ಟರ್ಸ್ ಎಲ್ಲ ಹೊಸಬ್ರಾ ಎಲ್ಲ?
ಹ್ಞೂ, ಹೊಸಬರೇ. Twenty five characters, more than twenty five characters ಇದೆ, ಎಲ್ಲರೂ ಹೊಸಬರು.
ಬಟ್ ಈಗ ಅವರ ಫೇಸ್ ಎಲ್ಲ ನಮ್ಮ ಸಿನಿಮಾಗಳಲ್ಲಿ ನೋಡಿರ್ಬೋದು. ಈಗ ಈಗ ಶೂಟಿಂಗ್ ಟೈಮಲ್ಲಿ ಅವ್ರಿಗೆ ಆಪರ್ಚುನಿಟಿ ಇರಲಿಲ್ಲ ಮೋಸ್ಟ್.
ಎಷ್ಟು ವರ್ಷ ಹಿಂದೆ ಶೂಟ್ ಮಾಡಿ ಸರ್? ಯಾವ ಯಾವ?
ಓಕೆ, ಈ ಆಗಸ್ಟಿಗೆ ರಿಲೀಸು.
ಆಗಸ್ಟ್ ನೈನ್ತ್ಗೆ ರಿಲೀಸ್.
ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರ ರಿಲೀಸೆಲ್ಲ? ಎಷ್ಟು ಥಿಯೇಟ್ರು ಕರ್ನಾಟಕದಲ್ಲಿ ಎಷ್ಟು ಮಾಡ್ತಾಯಿದ್ದೀರಾ? ಆಮೇಲೆ ಆ ಕಡೆಯೂ ಕಾಸರಗೋಡು, ಮಂಗಳೂರು ಆ ಕಡೆಲ್ಲ ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ಹೌದು. ಈಗ ಆ್ಯಕ್ಚುಲಿ ರಿಲೀಸ್ ಪ್ಲ್ಯಾನ್ಸ್ ದೊಡ್ಡ ಮಟ್ಟದಲ್ಲಿ ಏನಿಲ್ಲ, ದೊಡ್ಡ ಮಟ್ಟದಲ್ಲಿ ಏನಿಲ್ಲ, ಸಣ್ಣ ಇದರಲ್ಲಿ ಬ್ಯಾಂಗ್ಳೂರ್ ಮತ್ತು Mangalore, Udupi, that side only.
Sir, ನೀವು ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಜಾಹೀರಾತುಗಳನ್ನ, ಅಂದರೆ ಆ್ಯಡ್ ಶೂಟ್ಸ್ಗಳನ್ನ ಮಾಡಿ ಅನುಭವ ಇದೆ.
ಹ್ಞೂ ಹಾಂ, ಹೌದು, ಕರೆಕ್ಟ್. ಹ್ಞೂ
ಸೊ ಇವಾಗ ಇಂಥದ್ದೊಂದು ಸಿನಿಮಾನ, ಅದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ, ಯಾರೂ ಸಪೋರ್ಟ್, ಅಂದರೆ ತುಂಬ ದೊಡ್ಡ ಆರ್ಟಿಸ್ಟ್ಗಳ ಸಪೋರ್ಟ್ ತಗೊಳ್ದೆ ಇಂಥದ್ದೊಂದು ಸಿನಿಮಾ ಮಾಡೋದಕ್ಕೆ ನಿಮ್ಗೆ ಏನು ಇನ್ಸ್ಪಿರೇಷನ್?
ಹ್ಞೂ ಹ್ಞೂ
ಯಾಕೆ ಇಂಥ ಸಿನಿಮಾ ಮಾಡಿ?
ಸಿ, ಯಾವಾಗ ಸಹ advertising last fifteen to seventeen years, okay, I I mean advertising, still working in advertising field. So ತುಂಬ ad films, more than two fifty ad films already complete ಮಾಡಿ ಆಯಿತು. National banks mainly, okay, one fourteen national banks ads and different languages. So ಈ ಕ್ರಿಯೇಟಿವ್ ಪೀಪಲ್ಗೆ ಒಂದು ಇದು ಇದೆ, they want to upgrade any time, every time. Sorry, upgrade ಮಾಡೋದಂದ್ರೆ ತರ್ಟಿ ಸೆಕೆಂಡ್ಸಲ್ಲಿ ನಾವು ದೊಡ್ಡ ಸ್ಟೋರಿ ಕಂಪ್ರೆಸ್ ಮಾಡಿದಲ್ಲ, ಓಕೆ, ಈಸಿ ಕೆಲಸ ಇದು.
ಅಂದ್ರೆ ತುಂಬ ಈಸಿ ಕೆಲಸನ ಅಥವಾ?
ಆ, ಅದು ಸಾರಿ, ಇದು ಈಸಿ ಕೆಲಸ. ಸಿನಿಮಾ ಸ್ವಲ್ಪ compare to ad film easy. Compress ಮಾಡೋದು ತರ್ಟಿ ಸೆಕೆಂಡ್ಸ್ಗೆ fifteen second it's very difficult task. So ನಾನು ಆ ಟಾಸ್ಕ್ ಕಂಪ್ಲೀಟ್ ಮಾಡಿ ಮತ್ತೆ ಇದಕ್ಕೆ.
ಬಟ್ ಒಂದು ಆ, ಏನಂದ್ರೆ ತರ್ಟಿ ಸೆಕೆಂಡ್ಸಲ್ಲಿ ನಮಗೆ ಅನ್ನೋನ್ ಪರ್ಸನ್ಸು ಹೇಳಬೇಕಾದನ್ನ ತುಂಬ ಈಸಿಯಾಗಿ ಚಿಟಿಕೆ ಹೊಡೆಯೋದ್ರಲ್ಲಿ ನಮ್ಗೆ ಅರ್ಥ ಮಾಡಿಸ್ಬಿಡ್ತಾರೆ ಜಾಹೀರಾತುಗಳಲ್ಲಿ.
ಹ್ಮ್ ಕರೆಕ್ಟ್,
ಬಟ್ ಸಿನಿಮಾ ಹಂಗಲ್ಲ.
ಇಲ್ಲ,
ನಿಮ್ಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತಿದು?
Because ಅದರಲ್ಲಿ ಏನಾಗುತ್ತೆ ಅಂದರೆ ಸಣ್ಣ ಫಿಲಿಮ್ಗಳಲ್ಲಿ ನಾವು ಫಾಸ್ಟ್ ಆಗಿ ಕ್ಯಾರೆಕ್ಟರ್ಸ್ ಇಂಟ್ರೊಡ್ಯೂಸ್ ಮಾಡಿಬಿಡ್ತೀರ. ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಇರುವುದಿಲ್ಲ, ಇಂಟ್ರೊಡಕ್ಷನ್ ಇರುವುದಿಲ್ಲ, ಬಟ್ there behaviour ಅಲ್ಲಿ ನಮಗೆ ಗೊತ್ತಾಯ್ತು ಇದು ಫಾದರ್, ಇದು ಮದರ್, ಆ ಥರ ಕ್ಯಾರೆಕ್ಟರ್ ಇರ್ತದೆ. ಬಟ್ ಸಿನಿಮಾದಲ್ಲಿ ನಾವು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಿದ್ದೀರ, ನಾವು ಅದು ಫ್ಯಾಮಿಲಿ ತೋರಿಸಬೇಕು, ಈ ಥರ ಕ್ಯಾರೆಕ್ಟರ್ ಹೀಗೇನು ತೋರಿಸಬೇಕು, that mean automatically ಅದು ಎಕ್ಸ್ಪ್ಯಾಂಡ್ ಆಗ್ತಾ ಇರ್ತದ. ಹಾಗೆ ಆಯ್ತು, ಕರೆಕ್ಟ್.
ಸರ್, ಇವಾಗ ಸಿನಿಮಾಗಳು ಗೊತ್ತಿರುತ್ತೆ ನಿಮಗೆ ಆಲ್ರೆಡಿ.
ಹಾಂ
ಆರು ಸಿನಿಮಾ, ಏಳು ಸಿನಿಮಾ ಬರ್ತಾಯಿದೆ. ಥಿಯೇಟ್ರಿಗೆ ಜನಗಳು ಕೂಡ, ಯಾಕೆಂದರೆ ಬೇರೆ ಬೇರೆ ಥರ ಮೀಡ್ಯಾಗಳಲ್ಲಿ ಸಿನಿಮಾ ನೋಡೋಕ್ಕೆ ರೆಡಿ ಆಗಿದ್ದಾರೆ. ಇಲ್ಲಿ ನೋನ್ ಪರ್ಸನ್ಸ್ ಯಾರೂ ಅಷ್ಟೊಂದಿಲ್ಲ ನಿಮಗೆ.
ಹ್ಞೂ
ಹೆಂಗೆ ಅದು ಮಾರ್ಕೆಟಿಂಗ್ ಮತ್ತು ಜನರು ರೀಚ್ ಮಾಡೋಕ್ಕೆ ಹೆಂಗೆ ಪ್ಲ್ಯಾನ್ ಮಾಡ್ಕೋತೀರ?
ಸಿ, ನಾನ್ ಫೇಸಸ್ ಇಲ್ಲದ ಸಿನಿಮಾಗಳು ತುಂಬ ಹಿಟ್ ಆಗಿದ್ದು, ರನ್ ಆಗಿದ್ದು ಹಿಸ್ಟರಿ ಇದೆ. ಸೊ ಅವ್ರು ಹೇಳಿದಾಗೆ ಇವರು ಫಸ್ಟ್ ಇಂಟ್ರೊಡ್ಯೂಸ್ ಮಾಡೋ ಸ್ಟೋರಿ is the hero ಅಂತ ಹೇಳ್ತಿರಲ್ಲ, that way this cinema also. ನಾವು ಯಾವುದು ಸಿನಿಮಾಗೆ ಕಾಂಪಿಟೇಷನ್ ಮಾಡ್ತಾ ಇಲ್ಲ, ನಾವು our one art we are showing to people, that's all. ಅಷ್ಟೇ ಇರೋದು ಇಂಟೆನ್ಷನ್. ಸೊ ನನ್ನ ಪ್ರೊಡ್ಯೂಸರ್ ಹತ್ರ ಮಾತಾಡುವಾಗ ಅವರಿಗೆ ಗೊತ್ತಿದೆ ವಿಷಯ, ಈಗ ತುಂಬ ಇದೇ ವಿಷಯ ಎಲ್ಲರಿಗೂ ಗೊತ್ತಿದೆ ವಿಷಯಗಳು. ಸೊ ಅವರಿಗೆ ಅವ್ರ ಹತ್ರ ಏನು ಹೇಳಿದ್ದು, ನಮಗೆ ಸ ದೊಡ್ಡ ಸಕ್ಸಸ್ ಇಲ್ಲಾದ್ರೂ ಕೂಡ ಒಂದು ಸ್ವಲ್ಪ ಇದರಲ್ಲಿ ರನ್ ಆಗಬೇಕು, ಆ ಎಫರ್ಟ್ ನಾವು ಮಾಡ್ತಾ ಇದ್ದೇವೆ ಈಗ.
ಈ ಕನ್ನಡ ಸಿನಿಮಾಗಳು ಔಟ್ ಆಫ್ ಕಂಟ್ರಿ ರಿಲೀಸ್ ಆಗ್ತಾ ಇದ್ದಾವೆ, ಆ ಥರ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ನೀವು?
ಹ್ಞೂ ಹೇಳಲಿಕ್ಕೆ ಆಗಲ್ಲ. ನಮ್ಮದು ನೋಡುವ, ರಿಲೀಸ್ ಮಾಡಿ ರೆಸ್ಪಾನ್ಸ್ ನೋಡಿ ಮತ್ತೆ ಏನಾದರೂ ಪ್ಲಾನಿಂಗ್.
ಹಾಡುಗಳು ಎಷ್ಟಿದೆ ಸರ್? ಹಾಡು ಯಾರು ಹಾಡಿದ್ದಾರೆ?
ಎರಡು songs, two songs in cinema. One more song is there, Idu Entha Lokavaiya, old Narada Vijaya song is there na, that also we purchased rights and movie starting itself that song play ಆಗುತ್ತೆ. That means ಅದು ನಮ್ಮ ರೈಟಲ್ಲಿ ರೈಟಲ್ಲಿ ಇಲ್ಲ, ರೈಟ್ ಪರ್ಚೇಸ್ ಮಾಡಿದಷ್ಟೇ ಪ್ಲೇ ಮಾಡಲಿಕ್ಕೆ. ಎರಡು ಸಾಂಗ್ಗಳಿದೆ.
ಓಕೆ, ಕೊಡಿ ಸರ್.
ಹ್ಞೂ.
You just saw the trailer, about trailer.
Yeah, yeah. I actually I actually watched the full movie, so <laughs> uh, that's why I'm here. Uh, trailer was interesting. Yeah.
Overall film, how you feel? Overall film. You watch the film?
Yes.
Yeah.
Yeah, I like. Uh, it's a, already I told that it's a different kind of cinema. It's a depend on the screenplay, not depending on on the actors. So this kind of cinema, we need this kind of cinema for the industry. Uh, so in in Malayalam, some some uh, in in last last few months, the movies not depending on the actors. Our superstars is still still there. They are they are uh, acting in very such a good movies. But the same time, uh, our industry is growing uh, with the content. So I feel the same like uh, this in this movie. This is depending on the content. Content uh, is the main part of this this cinema. It's depending on the content. So that's why uh, I support this movie.
ಸ್ನೇಹಿತರಿಗೆ ನಮಸ್ಕಾರ. ಬಹಳ ಸಮಯದ ನಂತರ ಇಲ್ಲಿ ಕೂತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಮ್, ನಾನೊಂದು ಮೂರು ವರ್ಷದ ಹಿಂದೆ ಈ ಸಿನಿಮಾವನ್ನು ಬ್ಯಾಂಗ್ಳೂರು ಫಿಲ್ಮ್ ಫೆಸ್ಟಿವಲಲ್ಲಿ ನೋಡಿದೆ, ಇಲ್ಲಿ ಆರ್ಯನ್ ಮಾಲಲ್ಲಿ. ಆವಾಗ ನನಗೆ ಯಾರು ಏನಂತ ಗೊತ್ತಿರಲಿಲ್ಲ, ಸಿದ್ದೇಶ್ ಅವ್ರ ಬಗ್ಗೆ ಜಾಸ್ತಿ ಗೊತ್ತಿರಲಿಲ್ಲ. ಸಿನಿಮಾ ನೋಡಿದೆ, ಇಷ್ಟ ಆಯಿತು. ಅದಕ್ಕೆ ಎರಡು ಕಾರಣ. ಒಂದು, ಈ ಸಿನಿಮಾದಲ್ಲಿ ಕನ್ನಡದ ಜೊತೆಗೆ ಅಲ್ಲಲ್ಲಿ ಮಲಯಾಳಂ ಡೈಲಾಗ್ ಒಂದೆರಡು, ಕೊಂಕಣಿ ಡೈಲಾಗು, ಒಂಥರ ನಮ್ಮ ನನ್ನ ಊರು ಮಂಗಳೂರಿಗೆ, ನನ್ನ ನೇಟಿವ್ಗೆ ಅದು ಹತ್ರ ಅನಿಸ್ತಾ ಇತ್ತು. ಭಾಷೆನೂ ಅದೇ ಥರ ಇತ್ತು. ಆ, ಕಲಾವಿದರು ನನಗೆ ಭಾಳ ಇಷ್ಟ ಆಗಿದ್ದು ಎಲ್ಲ ಆ, ಹೊಸ ಕಲಾವಿದರು.
ಯಾರು ದೊಡ್ಡ ಸ್ಟಾರ್ ಇಲ್ಲ, ದೊಡ್ಡ ಹೀರೋಯಿನ್ ಇಲ್ಲ. ಆಗಲೇ ನಮ್ಮ ನಿರೂಪಕಿಯವರು ಹೇಳಿದಾಗ ಕಂಟೆಂಟ್ ಭಾಳ ಮುಖ್ಯ ಅನಿಸ್ತು ನನಗೆ. ಕತೆ ಸ್ವಲ್ಪ ಮರ್ತೋಗಿದ್ದೀನಿ ನಾನು, ಮೂರು ವರ್ಷದ ಹಿಂದೆ ನೋಡಿದ್ದು. ಅವತ್ತು ಫೆಸ್ಟಿವಲ್ ಟೈಮಲ್ಲಿ ತುಂಬ ಒಂದು ಹತ್ರ ಹತ್ರ ಎಪ್ಪತ್ತೆಂಬತ್ತು ಸಿನಿಮಾ ನೋಡಿದ್ದೆ. ಹ್ಮ್, ಹಾಗೆ ಕತೆ ಎಕ್ಸಾಕ್ಟ್ ನೆನಪಿಲ್ಲ. ಬಟ್ ಸಿನಿಮಾ ನೋಡುವಾಗ ಹೊಟ್ಟೆ ತುಂಬ ನಕ್ಕಿದ್ದೀನಿ ನಾನು. ತುಂಬ ರಿಲ್ಯಾಕ್ಸ್ ಮೂಡಿಗೆ ತಗೊಂಡೋಗಿದ್ದೆ ಸಿನಿಮಾ. ಮತ್ತು ಇವ್ರ ಬಗ್ಗೆ ನಾನು ಸ್ವಲ್ಪ ಎನ್ಕ್ವೈರ್ ಮಾಡಿದೆ, ಯಾರು ಏನು ಅಂತ. ಇವರು ನನಗೆ ಗೊತ್ತಿರೋ ಪ್ರಕಾರ ಒಂದು ಮೊಟ್ಟೆ ಕತೆ ಸಿನಿಮಾ ಸ್ಟಾರ್ಟ್ ಆದಾಗ ಆ ತಂಡದಲ್ಲಿ ಡೈರೆಕ್ಷನ್ ವಿಭಾಗದಲ್ಲಿ ಕೆಲಸ ಮಾಡಿದರು. ಆಮೇಲೆ ಇತ್ತೀಚೆಗೆ ನೋಡಿದರೆ ಇವರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ ಸುಮಾರು ಐದಾರು ಜನ ಕಲಾವಿದರು ಕಾಂತಾರ ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಆ ಮಂಗಳೂರಿನ ಪ್ರತಿಭೆ, ಅಲ್ಲಿಯ ಲೋಕಲ್ ಪ್ರತಿಭೆಗೆ ಅವಕಾಶ ಕೊಟ್ಟಂಥ ಒಂದು ಕೀರ್ತಿ ಇವರಿಗೆ ಸಲ್ಲಬೇಕು. ಬಹುಶಃ ಆ ಕಾರಣದಿಂದ ಇವತ್ತು ಅಲ್ಲಿಯ ಕಲಾವಿದರಿಗೆ ಕನ್ನಡ ಚಿತ್ರರಂಗದಲ್ಲಿ ಹೆಚ್ಚು ಹೆಚ್ಚು ಅವಕಾಶಗಳು ಸಿಗ್ತಾ ಇದೆ. ಆ, ಒಬ್ಬ ಪತ್ರಕರ್ತನಾಗಿ ಹೀಗಾಗಿ ಒಬ್ಬ ಹೊಸ ಕಂಟೆಂಟ್ ಮತ್ತು ಹೊಸ ಕಲಾವಿದರನ್ನು ಆಯ್ಕೆ ಮಾಡಿ ಸಿನಿಮಾ ಮಾಡುವ ಸಾಧನೆಗೆ ಕೈ ಹಾಕಿದಾಗ ಒಂದು ಸಣ್ಣ ಸಪೋರ್ಟ್ ಮಾಡೋದು ಆ, ಒಂದು ನನ್ನ ಧರ್ಮ ಅಂತ ನಂಗೆ ಅನಿಸ್ತು. ಹಾಗಾಗಿ ಮೊನ್ನೆ ಇವರು ಮತ್ತು ನಿರ್ಮಾಪಕ ನರೇಶ್ ಶೆಣೈಯವರು ಆ, ಕೇಳಿದಾಗ, ಅವರು ನನಗೆ ನಮ್ಮ ಕುಟುಂಬಕ್ಕೆ ತುಂಬ ಬೇಕಾದವರು. ಅವರು ಕೇಳಿದಾಗ ನಾನು ಬರ್ತೀನಿ ಅಂತ ಹೇಳಿದೆ. ಬಹುಶಃ ಕನ್ನಡ ಆ, ಚಿತ್ರರಂಗದಲ್ಲಿ ಈ ಥರ ಹೊಸ ಅಲೆಯ, ಅಂದರೆ ಸ್ಟಾರ್ ಸ್ಟಾರ್ಡಮ್ ಇಲ್ಲದಂತಹ ಆ, ಅನೇಕ ಚಿತ್ರಗಳು ಮ್, ಜನಪ್ರಿಯಗೊಂಡಿದೆ, ಪ್ರೇಕ್ಷಕರಿಂದಲೂ ವಿಮರ್ಶಕರಿಂದಲೂ ಮೆಚ್ಚುಗೆ ಪಡೆದಿದೆ. ಅಂಥ ಸಾಲಿಗೆ ಈ ಚಿತ್ರ ಸಾಗ್ ಸಾಗಲಿ, ಅವರಿಗೆ ಒಳ್ಳೆಯದಾಗಲಿ ಅಂತ ಆ, ನಾನು ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ. ಜೊತೆಗೆ ಜಿಯೋ ಬೇಬಿ ಅವರು ಬಂದಿದ್ದು ಬಹಳ ಖುಷಿ ಆಯಿತು. ನೋಡಿ, ಆ, ಎಷ್ಟು ಸಿಂಪಲ್ ಆಗಿದ್ದಾರೆ, ಅಷ್ಟು ದೊಡ್ಡ ಡೈರೆಕ್ಟರ್ ಅವರು. He looks very ಏನು ಹಂಬಲ್ ಆ್ಯಂಡ್ ಸಿಂಪಲ್. ಬಹುಶಃ ಅದು ಅವರ ಎಸೆಟ್ ಅಂತ ನಾನು ಭಾವಿಸ್ತೀನಿ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತೀನಿ. All the very best. ಹಾಗೆ ಆ, ಸಿದ್ದೇಶ್ ಅವರು ಮೊದಲನೇ ಸಿನಿಮಾ ರಿಲೀಸಿಗೆ ತುಂಬ ಕಷ್ಟಪಟ್ಟಿದ್ದಾರೆ. ಈಗ ಇನ್ನೇನು ಒಂದು ತಿಂಗಳಲ್ಲಿ ಸಿನಿಮಾ ರಿಲೀಸ್ ಆಗುತ್ತೆ. ಬಹುಶಃ ಅದಾದ ನಂತರ ನಿಮ್ಮ ಮುಂದಿನ ಆ, ಯೋಜನೆಗಳು, ಕನಸುಗಳು ಕೂಡ ನೆರವೇರಲಿ ಅಂತ ಶುಭ ಹಾರೈಸ್ತೀನಿ. Thank you so much.
Thank you, thank you so much, sir.
Smile.